ಬ್ರಹ್ಮರಥೋತ್ಸವ ನಡೆಯುತ್ತೆ. ಅದು ಶಿವಪಾರ್ವತಿ ಆಗಿರ್ಬೋದು, ಲಕ್ಷ್ಮೀ ವೆಂಕಟೇಶ್ವರ ಆಗಿರ್ಬೋದು, ಬ್ರಹ್ಮರಥೋತ್ಸವ ನಡೆಯುತ್ತೆ. ಈ ಬ್ರಹ್ಮರಥೋತ್ಸವ ಯಾಕೆ ನಡೆಯುತ್ತೆ, ಅದ್ರ ಬಗ್ಗೆ ಒಂದೆರಡು ವಿಷಯಗಳು ತಿಳ್ಕೋಬೇಕು ಅನ್ನೋದು ಒಂದು ಇಚ್ಛೆ. ಅದಕ್ಕೆ ನಾನು ನಮ್ಮ ಬೇಗೂರು ನಾಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕರಾಗಿರ್ತಕ್ಕಂಥ ಗಿರೀಶ್ ದೀಕ್ಷಿತರವರ ಮಗ ಭರತ್ ದೀಕ್ಷಿತ್ ಬಂದಿದ್ದಾರೆ. ಅವರು ಈ ವಿಷಯಗಳಲ್ಲಿ ಭಾಳ ಚೆನ್ನಾಗಿ, ಅವರಿಗೆ ಪ್ರಶಸ್ತಿಗಳೆಲ್ಲ ಬಂದಿದೆ. ಅವರು ನಮಗೆ ವಯಸ್ಸಿನಲ್ಲಿ ಚಿಕ್ಕವರಾದರೂ ಭಾಳ ವಿಷಯಗಳನ್ನು ತಿಳ್ಕೊಂಡಿದ್ದಾರೆ. ಬ್ರಹ್ಮರಥೋತ್ಸವ ಹೇಗೆ, ಏನು, ಅದ್ರ ಬಗ್ಗೆ ಕೆಲವು ವಿಷಯಗಳನ್ನ ಸಂಕ್ಷಿಪ್ತವಾಗಿ ನಮ್ಮ kadugodi ಮಹಾಜನಗಳಿಗೆ ತಿಳಿಸ್ಕೊಡ್ಬೇಕು ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದರಂತೆ ನೀವು ಸ್ವಲ್ಪ ಟೈಮ್ ಆಗಿದೆ, ಸ್ವಲ್ಪ ಇವತ್ತೊಂದು ದಿವಸ ಬೆಟ್ಟ ತಿರುಗಿ ನಿಮ್ಗೆ ಒಂದು ವರ್ಷ ಕಾಯಬೇಕು. ನೀವು ಒಂದು ವರ್ಷ ಕಾಯೋ ಹೊತ್ತಿಗೆ ಈ ಭರತ್ ದೀಕ್ಷಿತರು ಎಲ್ಲಿ ಬರ್ತಾರೋ ಬೇರೆ ಕಡೆ ಹೊರಟೋಗಿರ್ತಾರೋ ಗೊತ್ತಿಲ್ಲ. ಅದರಿಂದ ದಯವಿಟ್ಟು ನೀವು ಶಾಂತ ರೀತಿಯಿಂದ ಒಂದು ಹತ್ತು ನಿಮಿಷ ಹೆಚ್ಚಿಗೆ ತಗೊಂಡು ನಮ್ಮ ಭರತ್ ದೀಕ್ಷಿತರು ಹೇಳ್ತಾರೆ, ಅದರ ಸಾರಾಂಶ ತಿಳ್ಕೊ. ಭರತ್ ದೀಕ್ಷಿತರೇ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರವೇ ಸರ್ವಲೋಕಾನಾಂ ವಿಶದೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಸಮಸ್ತ ಭಕ್ತಾದಿಗಳಿಗೂ ಇವತ್ತು ಗಿರಿಜಾ ಕಲ್ಯಾಣ ಮಹೋತ್ಸವ ಅಂದರೆ ಒಂದು ಸಾವಿರ ವರ್ಷ ಇಲ್ಲ ಎರಡು ಸಾವಿರ ವರ್ಷ ಇರುವಂಥ ಶಿವನ ದೇವಸ್ಥಾನದಲ್ಲಿ ರಾಜ ಮಹಾರಾಜಗಳಿಂದ ಬ್ರಹ್ಮೋತ್ಸವಗಳು ನಡೆಯೋದು ಪದ್ಧತಿ ಇದೆ. ಅದರಲ್ಲೂ ನಮ್ಮ kadugodi ಕ್ಷೇತ್ರದಲ್ಲಿ ಸುಮಾರು ಒಂದು ಐನೂರು ಸಾವಿರ ವರ್ಷಗಳ ಇತಿಹಾಸ ಇರ್ಬೋದು ಈ ಬ್ರಹ್ಮೋತ್ಸವಕ್ಕೆ. ಇಲ್ಲಿ ಈ ಊರಲ್ಲಿ ಪದ್ಧತಿ ಇರುವಂಥದ್ದು ಏಳು ದಿವಸ ಸಪ್ತಾಹಕೋತ್ಸವ. ಅಂದರೆ ಮೊದಲ ದಿವಸ ಅಂಕುರಾರ್ಪಣ, ಧ್ವಜಾರೋಹಣ, ಅದಾದ್ಮೇಲೆ ಎರಡನೇ ದಿವಸ ಬೆಳಗ್ಗೆ ಯಾಗಶಾಲ ಪ್ರವೇಶ. ಅಂದರೆ ದಿನನಿತ್ಯ ಬೆಳಗ್ಗೆ ಸಾಯಂಕಾಲ ನಾವೇನು ದೇವತಾ ದೇವತೆಗಳನ್ನ ಕರೆದಿರ್ತೀವೋ ಅವ್ರನ್ನೆಲ್ಲರನ್ನು ದಿನನಿತ್ಯ ಯಾಗ ಮಾಡಿ ಊರಿನಲ್ಲಿ ಬಲಿ ಪ್ರದಾನ. ಅಂದರೆ ಇಂದ್ರಾದಿ ಅಷ್ಟದಿಕ್ಪಾಲಕರು, ಈಗ ಹೆಂಗೆ ನಾವು ಸೆಕ್ಯೂರಿಟೀಸ್ ಅಂತ ಹೇಳ್ತೀವೋ ಈ ಲೋಕಕ್ಕೆ ಸೆಕ್ಯೂರಿಟಿಗಳಾದಂಥವ್ರು ಇಂದ್ರಾದಿ ಅಷ್ಟದಿಕ್ಪಾಲಕರು, ಅವರನ್ನ ಆವಾಹನೆ ಮಾಡಿ ದಿನನಿತ್ಯ ಅವರಿಗೆ ಬಲಿ ಪ್ರದಾನ. ಮೂರನೇ ದಿನ ಬಂದು ಸೂರ್ಯಮಂಡಲೋತ್ಸವ, ಈ ಥರ ಆ ದೇವಸ್ಥಾನದಲ್ಲಿ ಏನೇನು ಪದ್ಧತಿ ಇತ್ತೋ ಆ ಥರ ಉತ್ಸವಗಳು ನಡೆಯುತ್ತೆ. ಈ ಬ್ರಹ್ಮೋತ್ಸವ ಅಂದರೆ ರಥ ಬಂದು ಮೇರು ಪರ್ವತ ರೀತಿ ಇರಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಅಂದರೆ ನಾವೇನು ರಥದ ಮೇಲೆ ನೋಡ್ತೀವೋ ಅದು ಮೇರು ಪರ್ವತವಾಗಿರುತ್ತೆ. ಕಳಶ ಬಂದು ಪಾಶುಪತಾಸ್ತ್ರ. ಏನಕ್ಕೆ ಬ್ರಹ್ಮೋತ್ಸವ ಮಾಡ್ತೀವಿ ಅಂದರೆ, ಹಿಂದೆ ಒಂದು ಕಾಲದಲ್ಲಿ ಪುರಾಣ ಪ್ರಕಾರ ನೋಡಿದ್ರೆ ತ್ರಿಪುರಾಸುರ ಎಂದ ಮೂರು ಅಸುರಗಳಿದ್ರು. ಅವರು ಬಂದು ಶಿವನಿಂದ ವರ ಪಡೆದ್ಬಿಡ್ತಾರೆ. ಏನಂತ ಹೇಳಿದ್ರೆ, ನನ್ನ ಸಾವು ಬರಬೇಕು, ನನ್ನ ಸಂಹಾರ ಆಗಬೇಕು ಅಂದರೆ ತ್ರಯಂಶಿತ್ಕೋಟಿ ದೇವತೆಗಳಿಂದಲೇ ನಡಿಬೇಕು. ಅಂದರೆ ತ್ರಯಂಶಿತ್ಕೋಟಿ ದೇವತೆಗಳನ್ನ ಹೆಂಗೆ ನಾವು ಕರೆಯೋದು? ಈಗ ಒಂದು ಮನೇಲಿ ರಿಲೇಟಿವ್ಸ್ನ ಕರೆದ್ರೆ ಎಲ್ಲರೂ ಬರಲ್ಲ, ಬರೋಕ್ಕಾಗಲ್ಲ. ಆ ರೀತಿ ಒಂದು ಫಂಕ್ಷನ್ ಮಾಡಿದ್ರೆ ಎಲ್ಲರೂ ಬರ್ತಾರ, ಬರೋಕ್ಕಾಗಲ್ಲ. ಆ ಆ ಥರ ಇರೋವಂಥ ಸಂದರ್ಭದಲ್ಲಿ ಈ ಬ್ರಹ್ಮೋತ್ಸವ ಸಂದರ್ಭದಲ್ಲಿ ಅದಕ್ಕೆ ಅವ್ರನ್ನ ಧ್ವಜಸ್ತಂಭ, ಧ್ವಜಸ್ತಂಭದಲ್ಲಿ ಪತ್ರಿಕೆ ಥರ ಆ ಏನು ವೃಷಭ ಕಾಣ್ಬೋದಲ್ಲ, ಅದು ಬಂದು ಪತ್ರಿಕೆ. ಆ ದೇವತೆ ಲೋಕಿಗೆ ನಾವು ಪತ್ರಿಕೆಯನ್ನು ಕಳಿಸ್ತಾ ಇದೀವಿ. ಈ ತರ kadugodi ಕ್ಷೇತ್ರದಲ್ಲಿ ಧ್ವಜಾರೋಹಣ ಅಂದ್ರೆ ಬ್ರಹ್ಮೋತ್ಸವ ನಡೆಯುತ್ತೆ. ಈ ಕಲ್ಯಾಣ ಮಹೋತ್ಸವ ಎಲ್ಲ ತ್ರಯಂಶಿತ್ ಕೋಟಿ ದೇವತೆಗಳು ಬರಬೇಕು ಅಂತ ಕೇಳ್ಕೊಂಡು ನಾವೇನ್ ಮಾಡ್ತೀವಿ, ಧ್ವಜಾರೋಹಣ ಮಾಡ್ತೀವಿ ಮೊದಲು ದಿವಸ. ನೀವು ಅಲ್ಲಿ ನೋಡ್ಬೋದು, ಧ್ವಜಸ್ತಂಭದಲ್ಲಿ ಧ್ವಜಪಟ ಇರುತ್ತೆ ವೃಷಭ. ಅದಾದ್ಮೇಲೆ ಒಂದು ಎಕ್ಸಾಂಪಲ್ ಆಗಿ ಹೇಳ್ತೀನಿ, ಎಲ್ಲೇ ನಾವೆಲ್ಲ ಇರೋ ಇರಕ್ಕೆ ಎಲ್ಲಿ ಜಾಗ ಇರುತ್ತೆ, ರೂಮ್ ತರ ಎಲ್ಲಿರ್ಬೋದು ನಾವು ಅಂದ್ರೆ ಈ ಅಸ್ತ್ರಮೂರ್ತಿಲಿ. ಈ ಅಸ್ತ್ರಮೂರ್ತಿಲಿ ತ್ರಯಂಶಿತ್ ಕೋಟಿ ದೇವತೆಗಳನ್ನು ನಾವು ಆಹ್ವಾನ ಮಾಡಿ ಅವ್ರನ್ನ ಕರೆದಿರ್ತೀವಿ. ಇದೆಲ್ಲ ಆದ್ಮೇಲೆ ಬ್ರಹ್ಮರಥ. ಆ ಬ್ರಹ್ಮರಥದಲ್ಲಿ ತ್ರಯಂಶಿತ್ ಕೋಟಿ ದೇವತೆಗಳು ಇರ್ತಾರೆ. ಹೆಂಗೆ ಅಂದ್ರೆ ಈ ಅಸ್ತ್ರಮೂರ್ತಿ, ಇದಕ್ಕೆ ನಾವು ಶಿವಾಸ್ತ್ರ ಅಂತ ಕರಿತೀವಿ. ಕಳಶ ಬಂದು ಪಾಶುಪತಾಸ್ತ್ರ, ಹಾಗೂ ಸಾರಥಿ ಡ್ರೈವರ್ ಯಾರು ಈ ಒಂದು ರಥಕ್ಕೆ ಅಂದ್ರೆ ಬ್ರಹ್ಮ. ಆಮೇಲೆ ಕುದುರೆಗಳು, ನಾಲ್ಕು ಕುದುರೆ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ ನಾಲ್ಕು ಕುದುರೆಗಳು ಬ್ರಹ್ಮ. ಅದಾದ್ಮೇಲೆ ಚಕ್ರ, ಚಕ್ರ ಬಂದು ಸೂರ್ಯ, ಚಂದ್ರ. ಶಿವನ ಕೈಯಲ್ಲಿರುವಂತ ಆಯುಧನೇ ವಿಷ್ಣು, ಅದಕ್ಕೆ ಪಾಶುಪತಾಸ್ತ್ರ ಅಂತ ಬಿಲ್ಲು ಬಾಣ ಏನ್ ಕರಿತೀವೋ ಅದು ವಿಷ್ಣು. ಈ ತರ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನ ಇದ್ದು ತ್ರಯಂಶಿತ್ಕೋಟಿ ದೇವತೆಗಳ ಮುಂದೆ ನಮ್ಗೆ ಸಂಹಾರ ಆಗ್ಬೇಕು ಅಂತ ಕೇಳ್ಕೊಂಡಾಗ shiva ಬಂದು ಈ ರಥವನ್ನು ಒಂದು ಸ್ಥಾಪನೆ ಮಾಡಿ ಆ ಮೂ ಒಂಬತ್ತು ದಿನ ಯುದ್ಧ ನಡೆಯುತ್ತೆ. ಮೊದಲ ದಿವಸ ಒಂದು ವಾಹನದಲ್ಲಿ ಹೋಗ್ತಾರೆ, ಎರಡನೇ ದಿವಸ ಒಂದು ವಾಹನದಲ್ಲಿ ಹೋಗ್ತಾರೆ, ಮೂರನೇ ದಿವಸ ಒಂದು ವಾಹನ ಒಂದು ವಾಹನದಲ್ಲಿ ಹೋಗ್ತಾರೆ. ಈ ತರ ಸತತ ಒಂಬತ್ತು ದಿವಸ ನಡೆಯುತ್ತೆ. ಅದರಲ್ಲಿ ಏಳನೇ ದಿವಸ ಬಂದು ಅವನ ಸಂಹಾರ ಆಗುತ್ತೆ. ಇದೆಲ್ಲ ಆದ್ಮೇಲೆ ತಿರ್ಗಾ ಸಂಹಾರ ಎಲ್ಲ ಆದ್ಮೇಲೆ ಬಂದು ವಿಶ್ರಾಂತಿ ತಗೊಳ್ತಾ ಇರುವ ಸಮಯದಲ್ಲಿ ತಿರ್ಗಾ ಮಾರನೇ ದಿವಸ ನಾವೇನು ನಾಳೆ ಬ್ರಹ್ಮೋತ್ಸವ ಮಾಡ್ತೀವಿ. ಅದಾದ್ಮೇಲೆ ತಿರ್ಗಾ ಮೃಗಯಾತ್ರೆ ಮಾಡ್ತೀವಿ. ತಿರ್ಗಾ ಆ ಮೃಗಯಾತ್ರೆಲೂ ಅದೇ ರೀತಿ ತಿರ್ಗಾ ಈಶ್ವರ ಬಂದು ಪಾರ್ವತಿಗೆ ಹೇಳ್ದೇನೆ ಆ ಕುದುರೆಯಲ್ಲಿ ಹೊಟ್ಟೋಗ್ತಾನೆ. ಈ ತರ ಒಂಬತ್ತು ದಿವಸ, ಏಳು ದಿವಸ, ಮೂರು ದಿವಸ, ಐದು ದಿವಸ, ಹನ್ನೊಂದು, ತಿರ್ಗಾ ಒಂದು ತಿಂಗಳ ತರ ನಡೆಯುವಂಥ ಬ್ರಹ್ಮೋತ್ಸವಗಳಿದೆ. ಅದರಲ್ಲಿ ನಮ್ಮ kadugodi ಲಿ ಏಳು ದಿವಸ ಸಪ್ತಾಹನಿಕೋತ್ಸವ ನಡೆಯುತ್ತೆ. ಇದರಲ್ಲಿ ವಿಶೇಷವಾಗಿ ನಾವು ಈಗ ವರ್ಷಕ್ಕೊಂದ್ಸಲಿ ಬ್ರಹ್ಮೋತ್ಸವಗಳು ನೋಡ್ತೀವಿ. ಎಲ್ಲರ ಮನೇಲೂ ಹಬ್ಬದ ವಾತಾವರಣ ಇರುತ್ತೆ. ಈ ಬ್ರಹ್ಮೋತ್ಸವದಲ್ಲಿ ಎಲ್ಲರಿಗೂ ಆ ಪಾರ್ವತಿ ನಂಜುಂಡೇಶ್ವರ ಅನುಗ್ರಹ ಕೊಡಲಿ, ಇನ್ನೂ ಈ ಕ್ಷೇತ್ರ ಅಭಿವೃದ್ಧಿ ಆಗಲಿ, ರೈತರಿಗೆ ಇನ್ನ ಮಳೆ ಬೆಳೆ ಬಂದು ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊಂತೀವಿ. ಸರ್ವೇಭ್ಯೋ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನಾಲ್ಕು ಚಕ್ರಗಳು ಸಹ ನಾಲ್ಕು ವೇದಗಳಿದ್ದಾಗೆ ಎಳೆಯತಕ್ಕಂಥ ರಥವನ್ನು ವಾಸುಕಿ ಅಂತ ಹೇಳಿ ಕರೀತಾರೆ. ಅಂದ್ರೆ ಹಾವು ಹೇಗೆ ಇದಿರುತ್ತೆ, ಹಗ್ಗನೇ ವಾಸುವಿ ಅದು ಸರ್ಪ ಅಂತ ಹೇಳಿ ಇದು ಮಾಡ್ತಾರೆ. ಆ ಚೈನು ಸಹ ಅದೇನು ಕಟ್ತಾರೆ ಅದು ಸಹ ಸರ್ಪದ ಮುಖಾಂತರ ಎಳ್ಕೊಂಡು ಹೋಗ್ತಕ್ಕಂಥದ್ದು. ಮೇಲೆ ಅದು ಬ್ರಹ್ಮ ಅಂತ ಹೇಳಿ ಬ್ರಹ್ಮ ರಥೋತ್ಸವ ಅಂತ ಹೇಳಿದ್ರೆ ರಥೋತ್ಸವದಲ್ಲಿ ನಾನಾ ಥರ ಇದೆ. ಇದು ಬ್ರಹ್ಮ ರಥೋತ್ಸವ ಅಂದ್ರೆ ಬ್ರಹ್ಮ ಸಾರಥಿಯಾಗಿ ಆ ಬ್ರಹ್ಮ ಸಾರಥಿ ರಥವನ್ನ ಸಾಗಿಸ್ತಕ್ಕಂಥದ್ದು.